ಡಾಕ್ಟರ್ ಯಾರನ್ನ ಬಂದ್ರ ಇಲ್ಲಿ ನಾನು ಯಾರು ಬಂದಿಲ್ಲ ಗೌರ್ಮೆಂಟ್ ಡಾಕ್ಟ್ರು ನೀವು ಬಡ್ಡಿ ಮಗುಂದು ನೀವು ಕಾಯಿಲೆ ಇರೋರಿಗೆಲ್ಲ ಹತ್ತ ಸಾವಿರ ರೂಪಾಯಿ ಕೊಡ್ತಾವ್ರೆ ಕುಡಿಯೋದಾ ಏನಂದ್ರೆ ಏಡ್ಸ್ ಐತಂದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ ಗೌರ್ಮೆಂಟ್ ಇಂದ ಅಂದ್ರೆ ಕಾಯಿಲೆ ಐತೆ ನಾವು ಬಡೂರು ನಾವು ಬಡೂರು ನಮ್ಗೆ ಏನೋ ಟ್ರೀಟ್ಮೆಂಟ್ ಮಾಡಕಂದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತಾವ್ರೆ ನಾವು ಚೆನ್ನಾಗಿರೋ ಸುಮ್ಮನೆ ಏಡ್ಸ್ ಐತೆ ಬುಡ್ ಇಸ್ಕೊಂಡ್ಬಿಡೋದು ನಮ್ಮ ಹುಡುಗರ್ಗೆಲ್ರು ಹತ್ತು ಸಾವಿರ ರೂಪಾಯಿ ಇಸ್ಕೊಂಡ್ಬಿಟ್ರಿ ನೀವು ಕೆಲಸ ಮಾಡೋದು ನಾವಿಲ್ಲಣ್ಣ ರಾಮನಗರದಲ್ಲಿರೋದು ಇರೋದು ನಾವು ಸುಮ್ನಾಗ್ರು ಹತ್ತು ಸಾವಿರ ರೂಪಾಯಿ ಅಂದ್ರೆ ಈಗ ಜಾಸ್ತಿ ಮಾಡೋದಂತೆ ಗೌರ್ಮೆಂಟ್ ಇಂದ ಬೆಳಿಗ್ಗೆ ಪೇಪರ್ ನೋಡ್ಲಿಲ್ವಾ ಬಂದೈತಿ ಇವತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ ಕಾಯಿಲೆ ಮೇಲೆ ಡಿಪೆಂಡ್ ನೀವು ಅಣ್ಣ ಅಣ್ಣ ಬಂದ್ರು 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 ಸುಮ್ಮನೆ ಇಲ್ಲಿ ಡಾಕ್ಟರ್ ಬಂದಿರೋದು ನಮ್ಮ ಹಾಸ್ಪಿಟ್ಲಿಂದ ಇಲ್ಲ ಸರ್ ಈ ಕಡೆ ಯಾರೂ ಬಂದಿಲ್ಲ ಯಾಕೆ ನೀವು ನಿಮ್ಗೆ ಸಖತ್ ಕಷ್ಟ ಇದೆ ಸರ್ ಮನೆ ಒಳಗಡೆ ಮನೆ ಕಷ್ಟನ ಯಾಕೆ ಬೇಕು ಹೇಳಿ ಇದೆಲ್ಲ ಮಾಡ್ಕೊಳ್ಳೋ ನೀವು ಏನಾಗಲ್ಲ ಇದ್ರು ಬಿಡಿ ನಮ್ಮ ಗೋರ್ಮೆಂಟ್ ಕಡೆಯಿಂದ ನಿಮಗೆ ಟ್ರೀಟ್ಮೆಂಟ್ ಕೊಡ್ತೀವಿ ನಾವು ಉಸಿರಾಡಿ ಜೋರಾಗಿ ಸರ್ ಟ್ರೀಟ್ಮೆಂಟ್ ಅಂದ್ರೆ ನಮ್ಗೆ ಅಡ್ಮಿಟ್ ಆಗಲ್ಲ ದುಡ್ಡು ಕೊಟ್ರೆ ನಾವು ದುಡ್ಡ್ ಕೊಟ್ಬಿಟ್ಟು ನಿಮಗೆ ನಿಮ್ ಮನೆ ಚೆನ್ನಾಗಿ ಕೊಡ್ತಾರೆ ಹೇಳ್ತೀವಿ ಇಪ್ಪತ್ತೈದು ಸಾವಿರ ಕೊಡ್ತ೿ವಿ ಒಬ್ಬರಿಗೆ ಎಷ್ಟು ಹೇಳಿ ಇಪ್ಪತ್ತೈದು ಸಾವಿರ ಏಟ್ ಪೇಷಂಟ್ ಗೆ ಒಂದು ಪೇಪರ್ ನೋಡ್ತಾ ಇದ್ದೀರಾ ನೋಡ್ತಾ ಪೇಪರ್ ಅಲ್ಲಿ ಇಪ್ಪತ್ತೈದು ಸಾವಿರ ಕೊಡ್ತೀವಿ ಸರ್ ಏಟ್ ಪೇಷಂಟ್ ಗೆಲ್ಲ ನಾವು ಉಸಿರಾಡಪ್ಪ ಕೆಂಬಳ ಕೆಂಬಳ ಕೆಂಬಳ

ಏನಾಗಿದೆ ನಿಮ್ಗೆ ಚಿಕ್ಕದಿಂದ ಏಡ್ಸ್ ನಿಮಗೂ ಏಡ್ಸ್ ಇದೆ ಹೌದಾ ಎಲ್ಲಿ ಹೇಗ್ ಬಂತು ಏಡ್ಸಿದ್ ನಿಮ್ಗೆ ಇದು ಹೇಗ್ ಬಂತು ಏಡ್ಸ್ ನಿಮ್ಗೆ ಇದು ಹುಷಾರ್ ಜೋರಾಗಿ ಮಾತಾಡಿ ಸರ್ ತಲೆ ಅವ್ನು ಏನೇ ಎರಡ್ ಸಾವಿರ ಕೊಡ ಹೇಗೆ ನಿಮ್ಗೆ ಇದಾಗಿದೆ ಜೋರ ಮಾತಾಡ್ಬೇಕು ನಾನು ಕೇಳಿಸಿಲ್ಲ ಏಡ್ಸ್ ಬಂದು ಎಷ್ಟು ದಿನ ಆಯ್ತು ಮೂರ್ ತಿಂಗಳಾಯಿತು ನಾವು गवर्नमेंट ಕಡೆ ಎಲ್ಲ ದುಡ್ಡು ಕೊಡ್ತೀವಿ ಒಳ್ಳೆ ನಿಮಗೆ ಇಲ್ಲಿಂದ ಫಾರಿನ್ ಕೋರ್ಡ್ ತಲೆ ಸುತ್ತ ಬಂದಂಗ ಆಗುತ್ತಾ ತಲೆ ಸುತ್ತ ಬಂದಂಗ ಆಗುತ್ತೆ ಬಿದ್ದಂಗ ಆಗುತ್ತಾ ಫೈರ್ಸಿ ಚೆಕ್ ಮಾಡ್ತೀನಿ ಕನ್ಫರ್ಮ್ ಆದ್ರೆ ಮಾತ್ರ ದುಡ್ಡು ಕೊಡ್ತಾರೆ ತಲೆ ಸುತ್ತ ಬಂದಂಗ ಆಗುತ್ತೆ ಬಿದ್ದು ಹೋಗ್ಬಿಡ್ತಾರೆ ಬಿದ್ದು ಹೋಗ್ಬಿಡ್ತೀನಿ ಹೌದು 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 ವಿದ್ರ ಮನರಿ ಇತ್ತ ಬಿದ್ದಲ್ಲ ತಲೆ ಸುತ್ತು ಬರುತ್ತೆ ಬಿಳುಗಳಾಗುತ್ತೆ ಹಾ ಅತ್ರ ಬಿದ್ರೆ ಗೊತ್ತು ಕನ್ಫರ್ಮ್ ಆಗುತ್ತೆ ಮೊಬೈಲ್ ಅಲ್ಲಿ ತಲೆ ಸುತ್ತು ಬರತಾರ ಮೊಬೈಲ್ ಅಲ್ಲಿ ಇದೋ ಅಯ್ಯೋ ಇವ್ರು ಬಿಡೋರಾ ಏ

ನಮ್ಗೆ ಯಾವ್ದು ಬಿದ್ದೋ ಬಿದ್ದೋ ಜಾಸ್ತಿ ಬರಬೇಕು ನಾವು ನೀ ಇೂರು ಹಿಂತ ರೆ ತಲ ಸುತ್ತಿ ಅ ಬಿದ್ದಿಲ್ಲ ಅವನು ಬಿದ್ದೋ ಒಂದು ಸಲ ಕೊಡು ಓ ಅಕ್ಕಾ ದೊರಕಪ್ಪ ಸರಿಯಾಗುತ್ತೆ ಅಂಗಾ ಬತ್ತಿ ಹೋಗಪ್ಪ ಹಾ ದೊರ ಮಾತ್ರ ಇಕಲ್ಸ ನಮ್ಮನರ್ ಕೋಬ ನೋಡ್ಕೊಬೇಕು ರೀ ನೀ ಇತರ ಕಾಯಲೇ ಬಡ್ಕೊಳ್ ತಪ್ಪಲ್ವಾ ಅಯ್ಯೋ ನೀರ್ ಕುಡ್ತೀಯಾ ಹೇಳಬೇಡಿ ಮಾತಾಡಕಾಗ್ಸಲ್ ನನಗೆ ಮಾತಾಡಕಾಗ್ತಿವ ನಿನಗೆ ಅಯ್ಯೋ ಈ ಬಿದ್ಯಾಟ್ರಿ ಜಾಗ್ಲು ಇನ್ನೊಂದ್ಸಲ ಕೊಡೋರ್ಗೆ ಇನ್ನೊಂದ್ಸಲ ಕೊಡೀರ್ಗೆ ಸಲ ಅವನಿಗೆ ಬಿದ್ದ ಏ ಇವ್ರು ಬೀದ್ ತವರ ಬಿಡ್ರಿ ಕೊಡ ಬಿದ್ಯಾ ಏ ಇಷ್ಟೊಂದು ಕೇಳ್ತಾವ್ರ Dia kagak